ಟರ್ಸಿಕಮ್ ಲೀಫ್ ಬ್ಲೈಟ್ ಅಂತ, ಎಲೆ ಅಂಗಮಾರಿ ರೋಗ ಅಂತ. ಈ ತರ ಕಲರ್ ಡಿಸ್ಕಲರೇಷನ್ ಆಗುತ್ತೆ. ಇದು ಕೇದಿಗೆ ರೋಗ ಅಂತ ಅನ್ಬಿಟ್ಟು ಇಂಗ್ಲಿಷ್ ಅಲ್ಲಿ ಸೋರ್ಗಮ್ ಡೌನಿ ಮಿಲ್ಡ್ಯೂ ಅಂತ. ಇದು ಮುಸ್ಕಿನ್ ಜೋಳದ ಲದ್ದಿ ಹುಳು ಅಂತ ಅಥವಾ ಸೈನಿಕ ಹುಳು ಅಂತಾನು ಕರೀತಾರೆ. ಇದು ಫಿಸೇರಿಯಂ ಕಾಂಡ ಕೊಳೆತ ಅಂತ ಅನ್ಬಿಟ್ಟು ರೂಟ್ ಅಲ್ಲೇ ಬರುತ್ತೆ ಅದು ಪೆಥೋಜನ್. ಅದ್ ಬಂದ್ರೆ ರೂಟ್ ಕೊಳ್ತೋಗಿರೋದ್ರಿಂದ ಈ ಕಡೆ ಎಲ್ಲ ಇದು ಟ್ರಾನ್ಸ್ಲೊಕೇಶನ್ ಆಗಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ, ಅದರಿಂದ ಇದೆಲ್ಲ ಒಣಗೋಗುತ್ತೆ. ಇದು ಎಲೆ ತುಕ್ಕು ರೋಗ ಅಂತ ಅನ್ಬಿಟ್ಟು ಪಾಲಿಸ್ಪೋರಾ ರಸ್ಟು. ಈ ತರ ರೆಡ್ ರೆಡ್ ಸ್ಪಾಟ್ಸ್ ಬರುತ್ತೆ.
ನನ್ನ ಹೆಸರು ಸೃಷ್ಟಿ ಅಂತ.
ನನ್ನ ಹೆಸರು ಸುಪ್ರಿಯಾ.
ನಾನ್ ಸುಚಿತ್ರ.
ನನ್ನ ಹೆಸರು ಶ್ರೇಯಾ.
ಈ ನಾವೀಗ ಮುಸ್ಕಿನ್ ಜೋಳದ ಬಗ್ಗೆ ಮಾತಾಡ್ತಿದೀವಿ. ಡೆಮಾನ್ಸ್ಟ್ರೇಷನ್ ಬ್ಲಾಕ್ ಇದು ಕೃಷಿ ಮೇಳದು. ಇಲ್ಲಿ ಹೊಸ ಹೊಸ ವೆರೈಟಿಗಳು, ಹೈಬ್ರಿಡ್ಸ್ಗಳು ಮತ್ತೆ ನಾವು ನಮ್ಮ ಕಾಲೇಜಲ್ಲಿ ರಿಲೀಸ್ ಮಾಡಿರೋ ಹೈಬ್ರಿಡ್ಸ್ಗಳು, ಈಗ ಮುಂದೆ ರಿಲೀಸ್ ಮಾಡ್ಬೇಕಾಗಿರೋದನ್ನು ಕೂಡ ಪ್ರಾತ್ಯಕ್ಷಿತೆಗೆ ಇಟ್ಟಿದೀವಿ. ಫಸ್ಟ್ ವೆರೈಟಿ ಬಂದು ಶ್ರೇಯಾ ಎಕ್ಸ್ಪ್ಲೈನ್ ಮಾಡ್ತಾರೆ.
ಫಸ್ಟ್ ಒನ್ ಇರೋದು ಈ ವರ್ಷ ರಿಲೀಸ್ ಮಾಡಕ್ ಹೊರಟಿರೋದು. ಫಸ್ಟ್ ಒನ್ ಇರೋದು ಈ ವರ್ಷ ರಿಲೀಸ್ ಮಾಡಕ್ ಹೊರಟಿರೋದು. ಅದು ಬಂದ್ಬಿಟ್ಟು MAH 15-84 ಅಂತ. ಈ ಒಂದು ವೆರೈಟಿ ಹೈ ಈಲ್ಡಿಂಗ್ ವೆರೈಟಿ ಇದೆ. ಅದು 36 to 38 quintals per acre yield ಕೊಡುತ್ತೆ. ನೆಕ್ಸ್ಟು ಅದ್ರ ಪಕ್ಕದಲ್ಲಿರೋದು ಆಲ್ರೆಡಿ ರಿಲೀಸ್ ಆಗಿರುವಂಥದ್ದು 2017ರಲ್ಲಿ. ಅದು MAH 15-1. ಅದು ಆ ಒಂದು ಹೈಬ್ರಿಡಲ್ಲಿ ಅದು ಕಟಾವಿನ ಸಂದರ್ಭದಲ್ಲೂ ಕೂಡ ಅದು ಗ್ರೀನ್ ಆಗಿರೋದು ನೋಡ್ಬೋದು. ಉತ್ತಮ ಮೇವಾಗಿ ಬಳಸ್ಬೋದು ಜಾನುವಾರುಗಳಿಗೆ. ಅದರಲ್ಲೂ ಕೂಡ 34 ಇಂದ 36 quintal per acre yield ಬರುತ್ತೆ. ಮತ್ತೆ ಇದು ಎಲೆ ಅಂಗಮಾರಿ ರೋಗಕ್ಕೆ ಮತ್ತೆ ಬೂಜು ರೋಗ ಅಥವಾ ಕೇದಿಗೆ ರೋಗ ಅಂತ ಕರಿತೀವಿ, ಟರ್ಸಿಕಮ್ ಲೀಫ್ ಬ್ಲೈಟು ಅದಕ್ಕೆ ರೆಸಿಸ್ಟೆಂಟ್ ಇದೆ.
ಫಿಸೇರಿಯಂ ಕಾಂಡ ಕೊಳೆತ ಅದಕ್ಕೆಲ್ಲ.
ಸೊ ಇದರ ರೋಗ ನಿರ್ವಹಣೆ ಬಗ್ಗೆ ಸ್ವಲ್ಪ ಮಾಹಿತಿ.
ರೋಗ ನಿರ್ವಹಣೆ ಬಂದು ಮೇನ್ ರೋಗ ಬಂದು ಟರ್ಸಿಕಮ್ ಲೀಫ್ ಬ್ಲೈಟ್ ಅಂತ. ಇಲ್ಲಿ ರೋಗ ಬಂದಿರೋದನ್ನ ಇಟ್ಟಿದೀವಿ. ಇದು ಟರ್ಸಿಕಮ್ ಲೀಫ್ ಬ್ಲೈಟ್ ಅಂತ, ಎಲೆ ಅಂಗಮಾರಿ ರೋಗ ಅಂತ. ಈ ತರ ಕಲರ್ ಡಿಸ್ಕಲರೇಷನ್ ಆಗುತ್ತೆ. ಇದಕ್ಕೆ ಮ್ಯಾನೇಜ್ಮೆಂಟ್ ಬಂದು ಫಸ್ಟೇ ಬೇಕಾದ್ರೆ ನೀವು ಬೀಜೋಪಚಾರಣೆ ಮಾಡ್ಬೋದು. ಸ್ಪೈನೋಸ್ಯಾಡ್ ಅಂತ 3 ml in 50 ml ಮಾಡಿ 5 kg hybrid seeds 1 acre ಬೇಕಾಗುತ್ತೆ. ಅದಕ್ಕೆ ಮಿಕ್ಸ್ ಮಾಡಿ ಬೀಜೋಪಚಾರ ಮಾಡಿದ್ರೆ ಬರೋದಿಲ್ಲ. ಬಂದ್ರೂ ಕೂಡ ಮೆಟಲಾಕ್ಸಿಲ್ ಅಥವಾ ಮ್ಯಾಂಕೋಸೆಬ್ ಅಂತ ಸ್ಪ್ರೇಸ್ ಬರುತ್ತೆ, ಅದನ್ನ ಹಾಕ್ಬೋದು. ಇದು ಕೇದಿಗೆ ರೋಗ ಅಂತ ಅನ್ಬಿಟ್ಟು ಇಂಗ್ಲಿಷ್ ಅಲ್ಲಿ ಸೋರ್ಗಮ್ ಡೌನಿ ಮಿಲ್ಡ್ಯೂ ಅಂತ. ಇಲ್ಲಿ ವೈಟ್ ವೈಟ್ ಸ್ಟಿಕ್ಸ್ ಬರುತ್ತೆ. ಡಿಸೀಸ್ ಬಂದ್ರೆ ಬೇಗ ಬಂದ್ರೆ, ಆಮೇಲೆ ಲೇಟ್ ಆಗಿ ಬಂದ್ರೆ ಏನೂ ಆಗಲ್ಲ, ಬಟ್ ಫಸ್ಟೇ ಬಂದ್ರೆ ಕಾಬ್ ಎಲ್ಲ ಬರೋದಿಲ್ಲ. ಇದಕ್ಕೂ ಅಷ್ಟೇ ಸೀಡ್ ಟ್ರೀಟ್ಮೆಂಟ್ ಮಾಡ್ಬೋದು ಅಥವಾ ಅಜಾಕ್ಸಿಸ್ಟ್ರೋಬಿನ್ ಅಂತ ಬರುತ್ತೆ ಸ್ಪ್ರೇ, ಮೆಟಲಾಕ್ಸ್.
ಮೆಟಲಾಕ್ಸಿಲ್, ಮ್ಯಾಂಕೋಸೆಬ್.
ಇದು ಮುಸ್ಕಿನ್ ಜೋಳದ ಲದ್ದಿ ಹುಳು ಅಂತ ಅಥವಾ ಸೈನಿಕ ಹುಳು ಅಂತಾನು ಕರೀತಾರೆ. ಪತಂಗ ಬಂದು ಕೆಳಗಡೆ ಮೊಟ್ಟೆ ಇಕ್ಕುತ್ತೆ 400ರಿಂದ 500. ಅದು ಕಂಡಾಗ್ಲೇನೆ ಅದನ್ನ ಕಾಯ್ದು ಸಾಯಿಸ್ಬೇಕು. ಅಥವಾ ಇಲ್ಲಾಂದ್ರೆ ಅದು ಹುಳು ಆಗಿ ಬಂದ್ರೆ ಇಲ್ಲಿ ಮಧ್ಯದಿಂದಾನೇ ಕೊರ್ಕೊಂಡ್ ಬರುತ್ತೆ. ಅಥವಾ ದೊಡ್ಡ ದೊಡ್ಡ ಹುಳುಗಳು ಈ ತರ ಎಲೆಗಳನ್ನ ತಿನ್ನುತ್ತೆ. ಇದಕ್ಕೂ ಕೂಡ ಆ ತರನೇ ಬೀಜೋಪಚಾರ ಮಾಡ್ಬೋದು, ಅಥವಾ ಬೇರೆ ಎಮಾಮೆಕ್ಟಿನ್ ಬೆನ್ಸೋಯೇಟ್ ಅಂತ ಬರುತ್ತೆ, ಅದನ್ನು ಕೂಡ ಸ್ಪ್ರೇ ಮಾಡ್ಬೋದು.
ಸೊ ಬೀಜೋಪಚಾರ ಮಾಡೋದ್ರಿಂದ ನಮ್ಗೆ ಬರೋದನ್ನ ಅವಾಯ್ಡ್ ಆಗುತ್ತೆ, ಪ್ರಿಕಾಷನರಿ ತರ ಅವಾಯ್ಡ್ ಆಗುತ್ತೆ.
ಬರೋ ಪ್ರಿಕಾಷನರಿ ಮೆಷರ್ ಆಗಿ ತಗೊಳ್ಳೋದು. ಸ್ಪ್ರೇಗೆಲ್ಲ ಜಾಸ್ತಿ ಆಗುತ್ತೆ. ಅದೇ ಸೀಡ್ ಟ್ರೀಟ್ಮೆಂಟ್ ಆದ್ರೆ ಸ್ವಲ್ಪ ಕ್ವಾಂಟಿಟಿಲೇನೆ ಪ್ರಿವೆಂಟಿವ್ ಮೆಷರ್ಸ್ ಆಗುತ್ತೆ, ಕಾಸ್ಟ್ ಕೂಡ ಬೆನಿಫಿಟ್ ಆಗಿರುತ್ತೆ.
ಸೊ ಇನ್ ಕೇಸ್ ನಾವು ಬೀಜೋಪಚಾರ ಮಾಡ್ದಲೇ ಬಂದ್ರೆ ಅದಕ್ಕೆ ಏನ್ ರೆಮಿಡಿ ಆಯ್ತು?
ಅದೇ ಇದೆಲ್ಲ ಬರುತ್ತೆ. ಮತ್ತೆ ಲೈಟ್ ಟ್ರ್ಯಾಪ್ಸ್ ಎಲ್ಲ ಬರುತ್ತೆ. ಪತಂಗ ಆಗಿದ್ರೆ ಯೆಲ್ಲೋ ಕಲರ್ ಲೈಟ್ ಟ್ರ್ಯಾಪ್ಸ್ ಬರುತ್ತೆ, ಅದು ಪತಂಗನ ಅಟ್ರಾಕ್ಟ್ ಮಾಡಿ ಡೆಸ್ಟ್ರಾಯ್ ಮಾಡುತ್ತೆ. ಅಥವಾ ಫೆರೋಮೈನ್ ಟ್ರಾಪ್ಸ್ ಅಂತ ಇರುತ್ತೆ, ಅಥವಾ ಎಗ್ ಪ್ಯಾರಾಸಿಟಾಯ್ಡ್ಸ್, ಎಂಟೋಮೋಜೋಪಥೋಜೆನಿಕ್ ಫಂಗೈಸ್ ಎಲ್ಲ ಇರುತ್ತೆ, ಅದೆಲ್ಲ ಹಾಕ್ಬೋದು.
ಓಕೆ,
ಮತ್ತೆ ಅದಕ್ಕೆ ಇದು ಏನಂತಾರೆ, ವಿಷ ಪಾಶನ ಮಾಡ್ಬೋದು. ಅಂದ್ರೆ 10 kg ಭತ್ತ ಅಥವಾ ಗೋಧಿದು ಹಸಿ ಬರೋ ಥರ ತೌಡು, ಅದಕ್ಕೆ 1 kg ಅಷ್ಟು ಬೆಲ್ಲನ ಮಿಕ್ಸ್ ಮಾಡಿಬಿಟ್ಟು ಬೆಲ್ಲದ ಮಿಶ್ರಣ ಮಾಡಿ ಅದಕ್ಕೆ ಥಯೋಡಿಕಾರ್ಬು 100 ಗ್ರಾಮು ಅದು ಮಿಕ್ಸ್ ಮಾಡಿ ಹಾಕೋದ್ರಿಂದ ಅದು ಹುಳ ತಿಂದಾಗ ಅದು ಸತ್ತೋಗುತ್ತೆ.
ಭತ್ತದ್ದು ತೌಡಿಗೆ ಅದೇ ಅದ್ ಹಾಕ್ದಾಗ ಹಸು ಯಾವ್ದು ಮೇಯ್ದೇ ಇರೋ ತರ ನೋಡ್ಕೋಬೇಕು.
ನೆಕ್ಸ್ಟ್ ಏನ್ ರೋಗ ಇದು?
ಇದು ಎಲೆ ತುಕ್ಕು ರೋಗ ಅಂತ ಅಂದ್ಬಿಟ್ಟು ಪಾಲಿಸ್ಪೋರಾ ರಸ್ಟು. ಈ ತರ ರೆಡ್ ರೆಡ್ ಸ್ಪಾಟ್ಸ್ ಬರುತ್ತೆ. ಈ ತರ ರೆಡ್ ಡಿಸ್ಕಲರೇಷನ್ ಆಗುತ್ತೆ, ಸ್ಪಾಟ್ಸ್ ಎಲ್ಲ ಬಂದಿರುತ್ತೆ. ಇದಕ್ಕೂ ಅಷ್ಟೇನೆ ಸಿಲಿಂದ್ರದ್ದು ಇದ್ ಬರುತ್ತೆ, ಮತ್ತೆ ಮೆಟಲಾಕ್ಸಿಲ್ ಮ್ಯಾಂಕೋಸೆಬ್ ಸ್ಪ್ರೇ ಬರುತ್ತೆ, 0.4 gram per ml.
2.5 gram.
Okay,
ಇದು ಫಿಸೇರಿಯಂ ಕಾಂಡ ಕೊಳೆತ ಅಂತ ಅಂದ್ಬಿಟ್ಟು ರೂಟ್ ಅಲ್ಲೇ ಬರುತ್ತೆ ಅದು ಪೆಥೋಜನ್. ಅದ್ ಬಂದ್ರೆ ರೂಟ್ ಕೊಳ್ತೋಗಿರೋದ್ರಿಂದ ಈ ಕಡೆ ಎಲ್ಲ ಇದು ಟ್ರಾನ್ಸ್ಲೊಕೇಶನ್ ಆಗಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ, ಅದರಿಂದ ಇದೆಲ್ಲ ಒಣಗೋಗುತ್ತೆ.
ಇದು ರೂಟ್ ಇಂದನೇ ಬರೋದಾ ಇದು?
ರೂಟ್ ಇಂದಾನೆ ಬರುವಂತದ್ದು.
ಏನ್ ಇದ್ರ ಹೆಸರೇನು?
ಫಿಸೇರಿಯಂ ಕಾಂಡ ಕೊಳೆತ ಅಂತ ಫಿಸೇರಿಯಂ ಪ್ಯಾಥೋಜನ್ ಹೆಸರು. ಅದು ಕಾಂಡನೇ ಕೊರಿಯುತ್ತೆ, ಅದಕ್ಕೆ ಅದರಿಂದ ಸಕ್ ಮಾಡ್ದಾಗಿಂದ ಇದು ಎಲ್ಲ ಒಣಗೋಗ್ಬಿಡುತ್ತೆ ಎಲೆ ಎಲ್ಲ.
ಇದಕ್ಕೆ ಯಾವ ತರ ನಾವು ಪ್ರಿಕಾಷನರಿ ಏನ್ ಮಾಡ್ಬೋದು ಇದಕ್ಕೆ?
ಇದಕ್ಕೂ ಅಷ್ಟೇ ಸೀಡ್ ಟ್ರೀಟ್ಮೆಂಟ್ ಬರುತ್ತೆ, ಥೈರಮ್ ಅಥವಾ ಕ್ಯಾಪ್ಟನ್ ಅಂತ, ಅಥವಾ ಇದನ್ನೇ ಮಾಡ್ಬೋದು, ಸ್ಪೈನೋಸೈಡೆ ಮಾಡ್ಬೋದು ಹೋಲ್ಸೇಲ್ ಆಗಿ ಮೈಸಿಗೆ. ಅದು ಆಲ್ಮೋಸ್ಟ್ ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ತರ
ಸೊ ಓವರ್ ಆಲ್ ನಾವು ಈ ಜೋಳ ನಾಟಿ ಮಾಡ್ಬೇಕಾದ್ರೆ ಸೀಡ್ಸ್ ಟ್ರೀಟ್ಮೆಂಟ್ ಬೀಜೋಪಚಾರ ಮಾಡಿದ್ರೆ ಆದಷ್ಟು ರೋಗ ಕೀಟ ಬಾಧೆಗಳನ್ನ ತಡೆಗಟ್ಟಬಹುದು.
ಮಾಡ್ಬೇಕು ಬೀಜೋಪಚಾರ ಮಾಡಿದ್ರೆ. ಹೌದು.
ಓಕೆ, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಜೋಳದ ಬಗ್ಗೆ, ತುಂಬಾ thanks.